Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದಂಥ ಆರೋಗ್ಯಕರ ಶೇಂಗಾ ಉಂಡೆನ ಯಾವ ರೀತಿ ಮಾಡೋದಂತ ನಾನಿವತ್ತು ಹೇಳ್ತಾ ಇದ್ದೀನಿ ನೋಡ್ರಿ. ಈ ಶೇಂಗಾ ಉಂಡೆ ಮಾಡೋದಕ್ಕೆ ಎರಡೇ ಎರಡು ಪದಾರ್ಥಗಳು ಸಾಕು. ಶೇಂಗಾ ಮತ್ತು ಬೆಲ್ಲ ಇತ್ತಪ್ಪ ಅಂತಂದ್ರೆ ಕ್ವಿಕ್ಕಾಗಿ ನಾವು ಆರೋಗ್ಯಕರವಾಗಿರುವಂಥ ಶೇಂಗಾ ಉಂಡೆನ ಮಾಡ್ಕೋಬೋದು. ಇದು ಒಂದು ಸ್ವೀಟ್ ರೆಸಿಪಿ ನೋಡ್ರಿ, ಆರೋಗ್ಯಕರವಾಗಿರುವಂಥ ಸ್ವೀಟ್ ರೆಸಿಪಿ. ಸ್ವೀಟ್ ಅಂತಂದ್ರೆ ಭಯ ಪಡ್ತಿರ್ತಾರೆ ನೋಡ್ರಿ, ಅಂಥವ್ರಿಗೆ ಈ ಒಂದು ಆ ರೆಸಿಪಿನ ಕಳಿಸ್ರಿ. ಯಾಕಪ್ಪ ಅಂತಂದ್ರೆ ಈ ಸ್ವೀಟ್ ಒಳಗೂ ಕೂಡ ಸಾಕಷ್ಟು ಬೆನಿಫಿಟ್ಗಳು ಅದಾವು. ಈ ಒಂದು ಶೇಂಗಾ ಉಂಡೆನ ಮಾಡೋದಕ್ಕೆ ನೋಡ್ರಿ, ಇಲ್ಲಿ ಶೇಂಗಾನ ತೊಗೊಂಡಿದ್ದೀನಿ. ಇದನ್ನು ಶೇಂಗಾನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಸಲ ಇದ್ರೊಳಗೆ ಕಲ್ಲು ಕೂಡ ಇರ್ತಾವೆ. ಹಾಗಾಗಿ ಇವಾಗ ಒಂದು ತವನ ಇಟ್ಬಿಟ್ಟು ಶೇಂಗಾನ ಹಾಕಿ ಮಧ್ಯಮ ಉರಿ ಒಳಗೆ ಇದನ್ನು ಹುರ್ಕೋಬೇಕಾಗತ್ತೆ ನೋಡ್ರಿ. ಜಾಸ್ತಿ ಏನಾದರೂ ನಾವು ಉರಿ ಇಟ್ಟಿವಪ್ಪ ಅಂತಂದ್ರೆ ಶೇಂಗಾ ಬೇಗನೆ ಹೊತ್ತು ಚಾನ್ಸಸ್ ಇರ್ತದೆ. ಹಾಗಾಗಿ ಶೇಂಗಾನ ಸ್ವಲ್ಪ ನಿಧಾನವಾಗಿ ಈ ರೀತಿ ನಾವು ಹುರ್ಕೋಬೇಕಾಗತ್ತೆ. ಶೇಂಗಾ ಹುರಿದಾದ್ಮೇಲೆ ನೋಡ್ರಿ, ಸ್ವಲ್ಪ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅದರಲ್ಲಿರುವಂಥ ಸಿಪ್ಪೆನ ತೆಗೆದ್ಬಿಟ್ಟು ನಾವು ಅದನ್ನು ಬೇರೆ ಮಾಡಬೇಕಾಗತ್ತೆ. ನಿಮ್ಗೆ ಸಿಪ್ಪೆ ಕೂಡ ಬೇಕಪ್ಪ ಅಂತಂದ್ರೆ ಸಿಪ್ಪೆ ತರಿಸಲಿ ಕೂಡ ನಾವು ಮಿಕ್ಸಿನ ಮಾಡ್ಕೋಬೋದು. ನಾನಿಲ್ಲಿ ಸಿಪ್ಪೆನ ಸಪ್ರೇಟ್ ಮಾಡ್ತಾಯಿದ್ದೀನಿ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನೋಡ್ರಿ. ಯಾರಿಗೆಲ್ಲ ಶೇಂಗಾ ಉಂಡೆ ಇಷ್ಟ ಆಗುತ್ತೋ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಶೇಂಗಾ ಉಂಡೆ ನೋಡ್ರಿ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇಷ್ಟ ಆಗುತ್ತೆ. ಆ ಸಿಪ್ಪೆನ ತೆಗೆದಾದ್ಮೇಲೆ ನೋಡ್ರಿ, ಇವಾಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ನೋಡ್ರಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಡಯಾಬಿಟಿಸ್ ಐತಲ್ಲ ಅವರು ಸ್ವೀಟ್ ತಿನ್ಬೇಕಂತ ಅಂದ್ಕೊಂಡಿರ್ತಾರೆ. ಆವಾಗ ಆ ಶುಗರ್ ಇರೋದ್ರಿಂದ ಭಯ ಪಡ್ತಾರೆ ನೋಡ್ರಿ. ಅಂಥವ್ರಿಗೆ ಈ ಒಂದು ಶೇಂಗಾ ಉಂಡೆನ ಮಾಡಿಕೊಟ್ರೆ ಅಂದ್ರೆ ಆರೋಗ್ಯ ಕೂಡ ಚೆನ್ನಾಗಿರ್ತದೆ ಮತ್ತು ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ನೋಡ್ರಿ. ಇವಾಗ ಎರಡೂ ಕೂಡ ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಇದು ಇವಾಗ 2 ನಿಮಿಷ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದ್ರೆ ಶೇಂಗಾ ಉಂಡೆ ಮಾಡೋದಕ್ಕೆ ಪುಡಿ ರೆಡಿ ಆಗುತ್ತೆ ನೋಡ್ರಿ. ಶೇಂಗಾ ಉಂಡೆ ನೋಡ್ರಿ ಆನ ಕೊಟ್ಟು ಕೂಡ ಮಾಡ್ತಾರೆ, ಅಂದರೆ ಪಾಕ ಮಾಡಿ ಕೂಡ ಮಾಡ್ತಾರೆ. ಬಟ್ ನಮ್ಗೆ ಇವಾಗ ತಿನ್ಬೇಕಂತ ಅನ್ಸೋದ, ಸ್ವೀಟ್ ಬೇಗನೆ ಮಾಡ್ಬೇಕಂತ ಅಂದ್ಕೊಂಡಾಗ ನೋಡ್ರಿ, ಈ ಒಂದು ಮೆಥಡನ್ನು ನೀವು ಟ್ರೈ ಮಾಡಿದ್ರಪ್ಪ ಅಂತಂದ್ರೆ ಕೇವಲ ಒಂದು 5 ನಿಮಿಷ ಒಳಗೆ ನಾವು ಇದನ್ನು ಮಾಡ್ಕೋಬೋದು. ಮನೆ ಒಳಗೆ ಶೇಂಗಾ ಬೆಲ್ಲಪ್ಪ ಏನಾದರೂ ಇತ್ತಪ್ಪ ಅಂತಂದ್ರೆ ಕೇವಲ ಒಂದು 5 ನಿಮಿಷದೊಳಗೆ ನಾವು ಈ ರೆಸಿಪಿನ ಮಾಡ್ಕೋಬೋದು ನೋಡ್ರಿ. ಇವಾಗ ಮಿಕ್ಸಿ ಮಾಡಿರೋವಂಥ ಪುಡಿನ ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ನಾವು ಉಂಡಿನ ಕಟ್ಕೊಂಡಿವಪ್ಪ ಅಂತಂದ್ರೆ ಶೇಂಗಾ ಉಂಡೆ ರೆಡಿ ಆಗುತ್ತೆ. ಯಾರು ಬೇಕಾದರೂ ಮಾಡ್ಕೋಬೋದು ನೋಡ್ರಿ. ಇವಾಗ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಸಣ್ಣ ಮಕ್ಕಳು ಕೂಡ ಮಾಡ್ಕೋಬೋದು ನೋಡ್ರಿ. ಅಷ್ಟೊಂದು ಈಸಿಯಾಗಿ ನಾವು ಈ ಒಂದು ಶೇಂಗಾ ಉಂಡೆನ ಮಾಡ್ಕೋಬಹುದು. ಈ ಒಂದು ಶೇಂಗಾ ಉಂಡೆ ತಿನ್ನೋದ್ರಿಂದ ನೋಡ್ರಿ ಸಾಕಷ್ಟು ಬೆನಿಫಿಟ್ಗಳು ಅದಾವು. ಮೊದಲೇದಾಗಿ ನೋಡ್ರಿ, ಇವಾಗ ಸ್ನಾಯುಗಳ ಸೆಳೆತ ಮತ್ತು ಸ್ನಾಯುಗಳ ಬೆಳವಣಿಗೆ ಸರಿಯಾಗಿಲ್ಲಪ್ಪ ಅಂತಂದ್ರೆ ಈ ಒಂದು ಶೇಂಗಾ ಉಂಡೆ ತಿನ್ನೋದ್ರಿಂದ ನೋಡ್ರಿ ಸಾಕಷ್ಟು ಅವ್ರಿಗೆ ಗುಣಮುಖ ಆಗುತ್ತಂತ ಹೇಳ್ತೀನಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಶೇಂಗಾದಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ನೋಡ್ರಿ ನಮ್ಮ ಸ್ನಾಯುಗಳ ಬೆಳವಣಿಗೆ ಇದು ಕೂಡ ಸಹಾಯನ ಮಾಡ್ತದೆ. ಮತ್ತು ಯಾರಿಗಾದ್ರೂ ಇವಾಗ ಹಾರ್ಟ್ ಪ್ರಾಬ್ಲಮ್ ಇದ್ದಿರ್ತದೆ ನೋಡ್ರಿ, ಹಾಗಾಗಿ ಶೇಂಗಾದಲ್ಲಿ ಒಳ್ಳೆ ಫ್ಯಾಟ್ ಐತಿ. ಹಾಗಾಗಿ ಇದನ್ನು ತಿನ್ನೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರ್ತದಲ್ಲ ಅದು ಕಡಿಮೆ ಆಗಿ ನಮ್ಮ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಉಪವಾಸ ಇದ್ದಾಗ ನೋಡ್ರಿ ಎನರ್ಜಿ ಲೆವೆಲ್ ಅನ್ನೋದು ಕಡಿಮೆ ಇರ್ತದೆ. ಹಾಗಾಗಿ ಅವಾಗ ಜಾಸ್ತಿ ನೋಡ್ರಿ ನಮ್ಮ ಸೈಡು ಶೇಂಗಾ ಬೆಲ್ಲ ಮತ್ತು ಶೇಂಗಾ ಉಂಡೆನ ಪ್ರಿಪೇರ್ ಮಾಡ್ತಾರೆ. ಈ ರೀತಿ ಶೇಂಗಾ ಉಂಡೆನ ತಿನ್ನೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ ಕೂಡ ಬೂಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಪ್ರೆಗ್ನೆಂಟ್ ಇರುವಂಥ ಮಹಿಳೆಗೆ ನೋಡ್ರಿ ಸಾಕಷ್ಟು ರೀತಿಯ ಪ್ರೋಟೀನ್ಸ್ ಇರುವಂಥ ಆಹಾರನ ಕೊಡಬೇಕಾಗತ್ತೆ. ಅವರಿಗೆ ಮತ್ತು ಮಕ್ಕಳಿಗೂ ಕೂಡ ನೋಡಿಕೊಂಡು ನಾವೊಂದು ಆಹಾರನ ತೊಗೋಬೇಕಾಗತ್ತೆ ನೋಡ್ರಿ. ಆವಾಗ ಈ ಒಂದು ಶೇಂಗಾ ಉಂಡೆನ ಕೊಡೋದ್ರಿಂದ ಅವ್ರಿಗೂ ಕೂಡ ಸಾಕಷ್ಟು ಬೆನಿಫಿಟ್ಸ್ ಅದಾವು. ಮತ್ತು ಹೇರ್ಸ್ಗೂ ಕೂಡ ತುಂಬಾ ಒಳ್ಳೇದು ನೋಡ್ರಿ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಹೇರ್ಸ್ಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ನೋಡ್ರಿ, ನಾವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೇವಪ್ಪ ಅಂತಂದ್ರೆ ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇರೋದಿಲ್ಲ ನೋಡ್ರಿ, ಒಳ್ಳೆ ಕೊಲೆಸ್ಟ್ರಾಲ್ ಐತಿ. ಹಾಗಾಗಿ ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಅದಕ್ಕೆ ಹೇಳೋದ್ರೆ ನಮ್ಮ ಹಿಂದಿನ ಕಾಲದ ಹಿರಿಯರು ಮಾಡಿರುವಂಥ ಕೆಲವೊಂದಿಷ್ಟು ಫುಡ್ ಒಳಗೆ ನೋಡ್ರಿ ಈ ರೀತಿಯಾಗಿರುವಂಥ ಅಂಶಗಳು ಇರ್ತವೆ. ಬಟ್ ಅವ್ರಿಗೆ ಗೊತ್ತಿಲ್ಲದೇ ಅವ್ರು ಇದನ್ನು ಸೇವಿಸ್ತಾ ಬರ್ತಾಯಿದ್ರು. ಬಟ್ ನಾವು ಇವಾಗ ಹೆಲ್ತಿಂದ ಅದನ್ನು ತಿನ್ನಬೇಕು ಇದನ್ನು ತಿನ್ನಬಾರ್ದು ಅಂತ ವಿಚಾರ ಮಾಡ್ಕೊಂಬಿಟ್ಟು ಸಾಕಷ್ಟು ನಾವು ಆಹಾರಗಳನ್ನ ಬಿಡ್ತಾ ಇದ್ದೀವಿ. ಅಂಥದ್ರೊಳಗೆ ನೋಡ್ರಿ ಈ ಒಂದು ಆಹಾರ ನಾವು ನಮ್ಮ ದೈನಂದಿನ ದಿನದೊಳಗೆ ನಾವು ಸೇರ್ಪಡೆ ಮಾಡ್ಕೊಂಡೆವಪ್ಪ ಅಂತಂದ್ರೆ ನಮ್ಗೆ ಹೆಲ್ತ್ ರೀತಿ ನೋಡ್ರಿ ಸಾಕಷ್ಟು ಬೆನಿಫಿಟ್ಗಳು ಸಿಗ್ತಾವಂತ ಹೇಳ್ತೀನಿ. ಯಾಕೆ ತಡ ರೀ, ನೀವು ಕೂಡ ಈ ರೆಸಿಪಿನ ಮಾಡ್ಕೊರಿ, ತಿನ್ನಿರಿ ಮತ್ತು ನಿಮ್ಮ ಮನೆಯೊಳಗಿರುವಂಥ ಮನೆಯವ್ರಿಗೂ ಕೂಡ ಕೊಡಿರಿ ಅಂತ ಹೇಳ್ತೀನಿ. ಮಕ್ಕಳಿಗೆ ನೋಡ್ರಿ ಈ ಒಂದು ರೆಸಿಪಿನ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಇವಾಗ ನಮ್ಮ ಮಕ್ಕಳು ನೋಡ್ರಿ ಚಾಕ್ಲೇಟ್ಸು, ಜಂಕ್ ಫುಡ್ ಅಂತ ಏನೆಲ್ಲ ತಿಂತಾ ಇರ್ತಾರಲ್ಲ, ಅದನ್ನು ಅವಾಯ್ಡ್ ಮಾಡಿಬಿಟ್ಟು ಈ ಒಂದು ರೆಸಿಪಿನ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾರಿಗೆಲ್ಲ ಶೇಂಗಾ ಉಂಡೆ ಇಷ್ಟ ಆಗುತ್ತಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಇಷ್ಟಪಡಂಗಿಲ್ಲಲ್ಲ ಅವರು ಇಷ್ಟಪಟ್ಟು ಮಾಡಿಕೊಂಡು ತಿಂದ್ಬಿಟ್ಟು ಕಮೆಂಟ್ ಮಾಡಿರಿ.